Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಿವತ್ತು ಮಾರ್ನಿಂಗಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲೇ ರಾತ್ರಿ ನನಗೆ ಏನು ಬೇಕೋ ಆ ಡ್ರೈ ಫ್ರೂಟ್ಸ್ನೆಲ್ಲ ನೆನೆಸಿಟ್ಟು ಅದ್ರ ನೀರನ್ನ ನಾನು ಫಸ್ಟ್ ಕುಡಿದ್ಬಿಡ್ತೀನಿ ಬೆಳಗ್ಗೆ ಎದ್ದಿದ ತಕ್ಷಣ. ಅದಾದಮೇಲೆ ಬೇರೆ ಏನಾದರೂ ತಿನ್ನೋದು, ಬೇರೆ ಏನಾದ್ರು ಮಾಡೋದಿದ್ರೆ ಮಾಡ್ತೀನಿ. ನೈಟ್ ಅಡುಗೆ ಮಾಡುವಾಗಲೇ ನಾನು ಕಿಚನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಅದೊಂದು ದೊಡ್ಡ ಕೆಲಸ ಅಂತ ಅನಿಸ್ಬಿಡುತ್ತೆ. ಕಿಚನ್ ಕ್ಲೀನ್ ಮಾಡಬೇಕು, ಪಾತ್ರೆ ವಾಶ್ ಮಾಡ್ಕೋಬೇಕು ಅನ್ನೋದೊಂದು ನಂಗೆ ಟೆನ್ಷನ್ ಇರಲ್ಲ. ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ಪೀಸ್ಫುಲ್ಲಾಗಿ ಕಿಚನಿಗೆ ಬಂದು ನಾನು ಏನು ಇರುತ್ತೋ ನಾನು ಅದನ್ನೆಲ್ಲ ಮುಗಿಸ್ಕೊತೀನಿ. ನನಗೆ ಯಾವಾಗಲೂ ಕಿಚನ್ ಕ್ಲೀನಾಗೇ ಇರಬೇಕು. ಯಾಕಂದರೆ ನಾವು ಅಡುಗೆ ಮಾಡಬೇಕಂದ್ರೆ ಮೇನಾಗಿ ಅದು ಹೆಂಗಿರುತ್ತೋ ಅದು ನಮ್ಮ ಮೈಂಡ್ಸೆಟ್ಟು ಅದೇ ಥರನೇ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಂಗೆ ಯಾವಾಗಲೂ ಕ್ಲೀನಾಗೇ ಇರಬೇಕು. ನಾನು ಅವಾಗಿಂದ ಅವಾಗೇ ಮಾಡ್ಕೊಂಡ್ಬಿಡ್ತೀನಿ, ಪೆಂಡಿಂಗ್ ಅಂತೂ ಇಟ್ಕೊಳ್ಳಲ್ಲ. ಅದರಿಂದ ನನಗೆ ಹೆಲ್ಪ್ ಆಗುತ್ತೆ. ಕ್ಲೀನಾಗಿದ್ರೇ ನನ್ನ ಮೈಂಡ್ಸೆಟ್ ಒಂಥರ ಇರುತ್ತೆ, ಆ್ಯಂಡ್ ಗಲೀಜಾಗಿದ್ದರೆ, ಮೆಸ್ಸಿಯಾಗಿದ್ರೇ ಒಂಥರ ಮೈಂಡ್ ಇರುತ್ತೆ. ನೈಟ್ ನೆನೆಸಿಟ್ಟಿರೋ ಒಣದ್ರಾಕ್ಷಿ ನೀರು ಕುಡಿಯೋದ್ರಿಂದ ನನಗೇನೋ ಒಂಥರ ಎನರ್ಜಿ ಫೀಲ್ ಆಗ್ತಾ ಇರುತ್ತೆ. ನಾನು ಅದನ್ನು ಫೀಲ್ ಮಾಡಿದ್ದೀನಿ. ಸೊ ನಾನು ಅದನ್ನು ಡೈಲಿ ರೊಟೀನಾಗಿ ನಾನು ತೊಗೊತೀನಿ. ಜೊತೆಗೆ ನಾನು ಬಾದಾಮಿ ಕೂಡ ನೆನೆಸ್ಕೊಂಡಿರ್ತೀನಿ. ಯಾಕಂದರೆ ಮಕ್ಳಿಗೆ ಕೊಡೋದ್ರಿಂದನೂ ಒಳ್ಳೆಯದು, ಹಾಗೆ ನಾವು ಕೂಡ ತಿನ್ನಬೇಕು. ನಮ್ಮ ಕಣ್ಣಿಗಾಗಲಿ, ನಮ್ಮ ಬ್ರೈನ್ ಡೆವಲಪ್ಮೆಂಟ್ಗಾಗಿ, ಮಕ್ಕಳಿಗೆ ಮೇನಾಗಿ ಅದು ತುಂಬ ಯೂಸ್ ಆಗುತ್ತೆ ಬಾದಾಮಿ ಕೊಡೋದ್ರಿಂದ. ನಾನು ನನಗೂ ನನ್ನ ಮಗನಿಗೂ ಇಬ್ಬರು ಸೇರಿನೇ ನಾನು ಅದನ್ನು ನೆನೆಸಿಟ್ಕೊಂಡಿರ್ತೀನಿ. ನೈಟ್ ಎಷ್ಟೇ ಕೆಲಸ ಇದ್ರೂ, ಎಷ್ಟೇ ಬಾಡಿ ಪೇನ್ ಇದ್ರೂ, ಏನೇ ಇದ್ರೂ ನಾನು ಡ್ರೈ ಫ್ರೂಟ್ಸ್ನ ನೆನೆಸೋದು ಮಾತ್ರ ನಾನು ಮಿಸ್ಸೇ ಮಾಡಲ್ಲ. ಮರಿದೇನೆ ಅದನ್ನು ನೆನೆಸಿಟ್ಟಿರ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಇದನ್ನು ತೊಗೊಳೋದ್ರಿಂದ ನಾನು ಆಲ್ಮೋಸ್ಟ್ ಕೆಲಸ ಎಲ್ಲ ಮಾಡಿಕೊಂಡು ಟಿಫನ್ ಮಾಡೋಷ್ಟರಲ್ಲಿ ಲೇಟ್ ಆಗೇ ಆಗುತ್ತೆ, 9-10ವರೆಗೂ ಆಗೇ ಆಗುತ್ತೆ. ಅಷ್ಟರಲ್ಲಿ ನಾನು ಬೆಳಗ್ಗೆ ಎದ್ದು ಇದನ್ನು ತಿನ್ನೋದ್ರಿಂದ ನನಗೆ ಅಲ್ಲಿವರೆಗೂ ನನಗೆ ಹಶು ಆಗದೇ ಇರೋ ಥರ ಇದು ನೋಡ್ಕೊಳ್ಳುತ್ತೆ. ಸೊ ನನಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನಿವತ್ತು ಒಣದ್ರಾಕ್ಷಿ ಮತ್ತು ಬಾದಾಮಿನ ನೆನೆಸಿಟ್ಕೊಂಡು ತಿಂತಾಯಿದ್ದೀನಿ. ಅದನ್ನು ನೆನೆಸಿಟ್ಟು ತಿನ್ನೋದ್ರಿಂದ ಬೆಳಗ್ಗೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇನ್ನೂ ತಿನ್ನಬೇಕು ಅನ್ನೋಷ್ಟು ಟೇಸ್ಟಿಯಾಗಿರುತ್ತೆ. ಅದು ಡ್ರೈ ಆಗಿದ್ದಾಗ ಅಷ್ಟು ಟೇಸ್ಟ್ ಕೊಡಲ್ಲ, ಬಟ್ ನೆನೆಸಿಟ್ಟಾಗ ತುಂಬಾ ಟೇಸ್ಟ್ ಕೊಡುತ್ತೆ. ನಮ್ಮ ಪಾಪುನು ಇದನ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಸಮ್ಟೈಮ್ಸ್ ಇನ್ನೂ ಬೇಕು ಬೇಕು ಅಂತ ಹೇಳಿ ಅವನು ತಿಂತಾನೆ. ಒಂದು ನಿಮಿಷನೂ ಸೈಲೆಂಟಾಗಿ ಕುತ್ಕೊಳ್ಳಲ್ಲ, ಸುಮ್ಮನೆ ಅಂತೂ ಇರಲ್ಲ. ಏನಾದರೂ ಒಂದು ಮಾಡ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ, ಅವರು ಆ್ಯಕ್ಟಿವ್ ಆಗಿರ್ತಾರೆ. ಸೊ ಅವ್ರಿಗೆ ಎನರ್ಜಿ ತುಂಬಾ ಬೇಕಾಗಿರುತ್ತೆ. ಸೊ ಇದರಿಂದ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದ್ರಿಂದ ನಾನು ಇದನ್ನು ಡೈಲಿ ಫಾಲೋ ಮಾಡ್ತೀನಿ. ಯಾರಿಗೆಲ್ಲ ಮಕ್ಳಿಗೆ ಕೊಡ್ತೀರೋ ಪ್ಲೀಸ್ ಖಂಡಿತ ಇದನ್ನು ಮಕ್ಳಿಗೆ ಕೊಡಿ, ಮಿಸ್ ಮಾಡ್ದೇನೆ. ನಾವು ತೊಗೊಂಡಿಲ್ಲ ಅಂದರೂ ಅಟ್ಲೀಸ್ಟ್ ಮಕ್ಳಿಗೆ ಕೊಡಿ. ಯಾಕೆಂದರೆ ನಾವು ಹೇಗೋ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತೀವಿ, ಬಟ್ ಮಕ್ಳಿಗೆ ಹಾಗಾಗಲ್ಲ, ಅವ್ರಿಗೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಏನಿಲ್ಲ. ಸೊ ನಾವು ಇದನ್ನು ಅವ್ರಿಗೆ ರೂಢಿ ಮಾಡಿದ್ರೆ ಅವರು ಅಭ್ಯಾಸ ಮಾಡ್ಕೊತಾರೆ. ಮಕ್ಕಳಿಗೆ ನಾವು ಏನು ಕಲಿಸ್ತೀವೋ ಅದನ್ನೇ ಅವ್ರು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಾರೆ. ಇನ್ ಕೇಸ್ ನಾವೇನಾದರೂ ಚಿಪ್ಸು, ಬಿಸ್ಕೆಟ್ಸು, ಚಾಕ್ಲೇಟ್ಸ್ ಅಂತ ಅವ್ರ ಮುಂದೆ ತಿಂದರೆ ನನಗೂ ಅದೇ ಬೇಕಂತ ಹೇಳಿ ಅವ್ರು ತಿಂತಾರೆ.
ಮಕ್ಕಳು ಏನೇ ಕಲಿಯೋದಿದ್ರು ನಮ್ಮನ್ನು ನೋಡೇ ಅವರು ಕಲಿಯೋದು. ನಾವು ಮಕ್ಕಳಿಗೆ ಅದು ತಿನ್ನಬೇಡ ಇದು ತಿನ್ನಬೇಡ ಅಂತ ಗದರಿಸೋ ಬದಲು, ಬೈಯೋ ಬದಲು ನಾವೇ ಅದನ್ನು ಮಾಡಿ ತೋರಿಸಿದ್ರೆ, ಹೌದು ನಮ್ಮಮ್ಮ ಈ ಥರ ಮಾಡ್ತಿದ್ದಾರೆ, ಅದು ಕರೆಕ್ಟು, ನಾನು ಅದನ್ನು ತಿನ್ನಬೇಕು ಅಂತ ಅವ್ರಿಗೆ ಬರುತ್ತೆ ಮೈಂಡ್ಗೆ. ಹಾಗೆ ತಿನ್ಕೊಂಡು ಮಗು ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವನ್ನ ಆಟ ಆಡಿಸ್ಕೊಂಡು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಅವನಂತೂ ನಾನು ಅವ್ನಿಗೆ ಹೇಳ್ಕೊಟ್ಟೇ ಇಲ್ಲ ಇದರಿಂದ ಶಕ್ತಿ ಬರುತ್ತೆ ಆ ಥರ ಎಲ್ಲ ನಾನು ಹೇಳ್ಕೊಟ್ಟಿರಲಿಲ್ಲ. ಅವನೇ ಅಮ್ಮ ನನಗೆ ಶಕ್ತಿ ಶಕ್ತಿ ಅಂತ ತೋರಿಸ್ತಾ ಇದ್ದ. ಹೌದಾ ಶಕ್ತಿ ಬರುತ್ತಪ್ಪ, ಹೌದು ಇದರಿಂದ ಶಕ್ತಿ ಬರುತ್ತೆ, ತಿನ್ನಬೇಕು ಅಂತ ಹೇಳಿ ಅವ್ನಿಗೆ ನಾನು ಹೇಳ್ತಾ ಇದ್ದೆ. ನಮಗೆ ಗೊತ್ತಿರಲ್ಲ, ಮಕ್ಕಳು ನಮ್ಮಿಂದ ತುಂಬ ಕಲಿತಾ ಇರ್ತಾರೆ. ನಾವೇನು ಮಾಡ್ತೀವೋ ಅವ್ರು ಅದನ್ನು ನೋಡ್ತಾರೆ, ಅಬ್ಸರ್ವ್ ಮಾಡ್ತಾರೆ, ಅದನ್ನು ಅವರು ನೆಕ್ಸ್ಟು ಅವರು ಅದೇ ಮಾಡ್ತಾ ಇರ್ತಾರೆ. ಮಕ್ಕಳಲ್ಲಿ ಅಬ್ಸರ್ವೇಷನ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ನೆನಪು ಕೂಡ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಇವಾಗ ಅವ್ರ ಮೈಂಡಲ್ಲಿ ಏನೂ ಇರಲ್ಲ, ಏನು ಟೆನ್ಷನ್ ಇರಲ್ಲ, ಯಾವುದೇ ಫ್ರಸ್ಟ್ರೇಷನ್ ಇರಲ್ಲ, ಅವ್ರ ಮೈಂಡ್ ಫುಲ್ ಫ್ರೀ ಇರುತ್ತೆ. ಸೊ ಅದರಿಂದ ಅವ್ರಿಗೆ ಏನೇ ನೋಡಿದ್ರು ಏನೇ ಹೇಳಿದ್ರು ನೆನ್ಪಿಟ್ಕೊಳ್ಳೋ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಕ್ಯಾರಿ ಮಾಡ್ಕೊಂಡು ಹೋಗಬೇಕು ಮಕ್ಕಳಿಗೆ. ನಾನು ತುಂಬ ಸತಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು ಹೇಳ್ಕೊಡದೇ ಇರೋದನ್ನು ನನ್ನಿಂದ ನೋಡಿ ಕಲ್ತಿದ್ದನ್ನೇ ಅದನ್ನು ನಾನು ತುಂಬ ಸತಿ ನೋಡಿದ್ದೀನಿ. ಸೊ ನನಗನ್ಸುತ್ತೆ ಇವ್ರು ತುಂಬಾ ಮೈಂಡು ಚುರುಕಿರುತ್ತೆ, ಏನೇ ನೋಡಿದ್ರು ಇದನ್ನು ಟಕ್ಕಂತ ಕಲಿತಾರೆ ಅನ್ನೋದಂತೂ ನನಗೆ ಗೊತ್ತಾಗಿದೆ. ಸೊ ಅದರಿಂದ ನಾನು ಯಾವ ಥರ ಬಿಹೇವ್ ಮಾಡಬೇಕು, ಅವ್ರಿಗೆ ಯಾವ ಥರ ನೋಡ್ಕೋಬೇಕು, ನಾವು ಯಾವ ಥರ ಇದ್ದರೆ ಅವರು ಕಲಿತಾರೆ, ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಆ್ಯಂಡ್ ನಾನು ಮೇನಾಗಿ ಕೋಪ ಮಾಡಿಕೊಂಡ್ರೆ ಸೇಮ್ ನಮ್ಮ ಥರನೇ ಅವರು ಕೋಪ ಮಾಡ್ಕೊತಾರೆ. ನಾನು ಸಮಾಧಾನವಾಗಿ ಕೂಲಾಗಿದ್ದರೆ ಅವ್ರು ಕೂಲಾಗೆ ಎಲ್ಲ ಟೈಮಲ್ಲೂ ಇರ್ತಾರೆ. ನಾವು ಹೇಗಿರ್ತೀವೋ ನಮ್ಮ ಮಕ್ಕಳು ಕೂಡ ಹಾಗೆ ಇರ್ತಾರೆ ಅನ್ನೋದು ಎಕ್ಸಾಂಪಲ್ ಇದೇನೆ.
ಶೆಲ್ಲಿ. ಹ್ಞೂ, ಇವಾಗ ನಾನು ಇನ್ನ ಕೇಳ್ತೀನಿ, ಓಕೆನಾ? ಹೇಳು, ವಾಟ್ಸ್ your name?
ನಾನು
ನಿನ್ನ ಹೆಸರು ಹೇಳು.
ಜಶುತ್ತು.
ಜಶ್ವಂತ್. ಅಪ್ಪ ಹೆಸರೇನು?
ನಮ್ಮಪ್ಪ.
ಅಪ್ಪ ಹೆಸರೇನು?
ನಮ್ಮಪ್ಪ.
ನಿಮ್ಮ ಪಪ್ಪ ಹೆಸರೇನಪ್ಪ?
ನಮ್ಮಪ್ಪ.
ಅಮ್ಮ ಹೆಸರೇನು?
ನಮ್ಮಮ್ಮ.
ನಿಮ್ಮ ಅಮ್ಮ ಹೆಸರು ಹೇಳು ಅದಕ್ಕೆ.
ನಮ್ಮಮ್ಮ.
ನಿಮ್ಮ ಅಮ್ಮನ ಹೆಸರು ಇಲ್ವಾ? ಏನು ನಿಮ್ಮ ಅಮ್ಮನ ಹೆಸರು
ನಮ್ಮಮ್ಮ.
ಹೇಳು.
ನಮ್ಮಮ್ಮ.
ಆಯ್ತು ಹೋಗು, ನಿಂಗೇನೋ ತೋರ್ಸಲ್ಲ, ಹೋಗು. ಆಫ್ ಮಾಡ್ಲಾ? ಬೇಡವಾ? ಸರಿ, ಆಫ್ ಮಾಡ್ತೀನಿ. ಮಾಡ್ಲಾ? ಅದಕ್ಕೆ ಹೇಳು, ಕೊಡ್ತೀನಿ ಹೇಳು. ಅಪ್ಪ ಹೆಸರೇನು? ಅಮ್ಮನ ಹೆಸರು?
ನಮ್ಮ ಪಾಪು ಸಮ್ಟೈಮ್ಸ್ ಈ ಥರ ಕ್ಯೂಟ್ ಕ್ಯೂಟಾಗಿ ಆಡ್ತಾ ಇರ್ತಾನೆ.
ಹೇಳಪ್ಪ. ಹಾಂ, ಫೋಟೋ ತೋರಿಸ್ತೀನಿ ಹೇಳು ಅದಕ್ಕೆ.
ಹಾಗೆ ಅವನ ಜೊತೆನೂ ಸ್ವಲ್ಪ ಹೊತ್ತು ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಅವನು ಕಾರಲ್ಲಿ ಕೂತ್ಕೊಂಡು ಅವ್ರ ಅಪ್ಪ ಹೆಸರು ಕರೀತಾ ಇದ್ದ, ಜಟ್ಲಿ ಜಟ್ಲಿ ಅಂತ. ಅವ್ರ ಅಪ್ಪಗೆ ಬೆಂಗಳೂರು ಫ್ರೆಂಡ್ಸ್ ಎಲ್ಲ ಜಟ್ಲಿ ಅಂತ ಕರೀತಾರೆ, ಅದನ್ನು ಇವನು ಜಟ್ಲಿ ಜಟ್ಲಿ ಅಂತ ಕಿರ್ಚ್ತಾ ಇದ್ದ.
ಹ್ಞೂ, ಸೈಕಲ್ ಯಾಕಪ್ಪ ಸೈಕಲ್?
ಗಾಡಿ ತತ್ತೀನಿ.
ಮನೇಲಿ ತುಂಬ ಕೆಲಸ ಇದ್ರಿಂದ ನೆಕ್ಸ್ಟ್ ವ್ಲಾಗ್ನ ನಾನು ಮಾಡ್ಕೊಳಕ್ಕೆ ಹೋಗಿಲ್ಲ. ಸಂಜೆ ನನ್ನದು ಸ್ವಲ್ಪ ಬಟ್ಟೆ ಆಲ್ಟ್ರೇಷನ್ ಇದ್ದಿದ್ದರಿಂದ ನಾನು ನಮ್ಮೂರಲ್ಲೇ ಆಲ್ಟ್ರೇಷನ್ ಮಾಡಿಕೊಡ್ತಾರೆ. ಸೊ ಅಲ್ಲಿಗೆ ನಾನು ಹೋಗ್ತಾ ಇದ್ದೆ. ಸಂಜೆ ಟೈಮು ಈ ಸೈಡ್ ತುಂಬ ಚೆನ್ನಾಗಿರುತ್ತೆ. ಈ ಹೊಲದಲ್ಲೆಲ್ಲ ಇನ್ನು ರಾಗಿ, ಎಳ್ಳು, ಇನ್ನು ಬೇರೆ ಬೇರೆ ನಾಟಿ ಮಾಡಿದಾಗ ಆ ಗಿಡಗಳು ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇದೆಲ್ಲ ನಮ್ಮೂರ ಅನ್ನೋಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನಮ್ಮೂರಿನ್ನ ತುಂಬ ಚೆನ್ನಾಗಿದೆ. ಮುಂದೆ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನಮ್ಮೂರು, ನೇಚರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅಲ್ಲೇ ದೊಡ್ಡ ಪತ್ರೆ ಇತ್ತು, ಅದನ್ನು ಕಿತ್ಕೊಂಬಂದು ನಾನು ನೆಡಬೇಕಂತ ಹೇಳಿ ಕಿತ್ಕೊಂಬರಕ್ಕೆ ಹೋಗಿದ್ದೆ. ಇದನ್ನು ನಾನು ಕೆಮ್ಮಿದ್ದಾಗೆಲ್ಲ ಕಷಾಯ ಮಾಡುವಾಗ ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಅದರಿಂದ ಅಟ್ಲೀಸ್ಟ್ ಮನೆ ಹತ್ರನೇ ಇದ್ದರೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಇದನ್ನು ಕಿತ್ಕೊಬಂದೆ. ಆ ಕಡೆಯಿಂದ ಬರ್ತಾ ಇಲ್ಲಿ ಒಂದು ವೈಟು ಹುಂಜ ಓಡ್ತಾ ಇದೆ, ಅದು ಕಾಣಿಸ್ತು. ಬಟ್ ಡೈರೆಕ್ಟಾಗಿ ಮಾತ್ರ ಫುಲ್ಲು ವೈಟು, ಆ ರೆಡ್ ಕಲರ್ ಪುಕ್ಕ ಅಂತ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅದರಿಂದ ಓಡ್ತಾ ಇದ್ದರೆ ಅದು ನನ್ನ ಕೈ ಸಿಗ್ತಾನೆ ಇಲ್ಲ, ಅದು ಆ ಕಡೆ ಓಡ್ತಾ ಇತ್ತು. ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅದು ಅಂತ. ನಾನು ಈ ವಿಡಿಯೋ ಮಾಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನು ಬರ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ನಾನು ಕೂಡ ಅದು ಅಬ್ಸರ್ವ್ ಮಾಡಿರಲಿಲ್ಲ. ಬಟ್ ಅದಾದಮೇಲೆ ನಾನು ಈ ವಿಡಿಯೋ ನೋಡಿದಾಗಲೇ ಗೊತ್ತಾಗಿದ್ದು ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಪಕ್ಷಿಗಳ ಸೌಂಡು, ಮ್ಯೂಸಿಕ್ ಹಾಕಿರೋದು, ಅಲ್ಲಿ ನಮ್ಮ ಪಕ್ಕದೂರಲ್ಲಿ ಒಂದು ಹಬ್ಬ ನಡೀತಾ ಇದೆ, ಅಲ್ಲಿ ಸಾಂಗ್ಸ್ ಹಾಕಿದ್ರು, ಅದು ಏನೋ ಎಲ್ಲ ಮಿಕ್ಸಾಗಿ ಎಷ್ಟು ಚೆನ್ನಾಗಿ ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕುತ್ಕೊಂಡಿದೆ ಅಂದರೆ ನಾನು ಆ ಥರ ಕುಣ್ಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಅದು ಕುತ್ಕೊಂಡಿದೆ.
ನೈಟ್ ಊಟ ಎಲ್ಲ ಆದಮೇಲೆ ನಾನು ಮುಖಕ್ಕೆ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ತೀನಿ ಸ್ವಲ್ಪ ಹೊತ್ತು. ಯಾಕಂದರೆ ನಾನು ಸ್ವಲ್ಪ ಬಿಸಿಲಲ್ಲಿ ಓಡಾಡ್ತೀನಿ, ಇಲ್ಲಿ ಆಚೆ ಹೋಗೋದು ಮಾಡೋದು ಮಾಡ್ತಾ ಇರ್ತೀನಿ. ಸೊ ಬಿಸಿಲಲ್ಲಿ ನಮ್ಮ ಸ್ಕಿನ್ ಸ್ವಲ್ಪ ಟ್ಯಾನ್ ಆಗೇ ಆಗಿರುತ್ತೆ. ಅದರಿಂದ ಸ್ವಲ್ಪ ನಾನು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ತೀನಿ. ನೈಟ್ ಟೈಮ್ ಯಾವಾಗ್ಲೂ ನಾನು ಜಡೆ ಎಣ್ಕೊಂಬಿಡ್ತೀನಿ. ಯಾಕಂದರೆ ಫ್ರೀಯಾಗಿ ಬಿಟ್ಟು ಮಲ್ಕೊಂಡ್ರೆ, ಇಲ್ಲಾಂದರೆ ಹಾಗೆ ಬಿಟ್ಬಿಟ್ರೆ ನಾನು ಬೆಳಗ್ಗೆ ಎದ್ದೋಷ್ಟರಲ್ಲಿ ಒಂಥರ ಸಿಕ್ಕಾಗ್ಬಿಟ್ಟಿರುತ್ತೆ. ನನಗೆ ಸ್ವಲ್ಪ ಅದು ಅನ್ಕಂಫರ್ಟಬಲ್ ಆಗಿರೋದ್ರಿಂದ ನಾನು ಜಡೆ ಎಣ್ಕೊಂಬಿಡ್ತೀನಿ. ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ ಟೈಟನ್ ಆಗುತ್ತೆ, ಅದು ನಂಗೆ ಫೀಲ್ ಆಗುತ್ತೆ, ಟೈಟ್ ಆಗಿರೋ ಥರ ಫೀಲ್ ಆಗುತ್ತೆ. ಹಾಗೆ ಈ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದನೂ ಕೂಡ ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಕಣ್ಣತ್ರ ತುಂಬ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ಯೂಸ್ ಮಾಡ್ತೀನಿ. ಅದಾದಮೇಲೆ ಇದನ್ನು ಮಸಾಜ್ ಮಾಡೋದ್ರಿಂದ ಫೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ಆ್ಯಂಡ್ ರಿಂಕಲ್ಸು ಈ ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಅನ್ನೋ ರೀಸನಿಂದ ಈ ಥರ ಐಸ್ ಕ್ಯೂಬ್ ಮಸಾಜ್ನ ಮಾಡ್ಕೋತೀನಿ. ಆ್ಯಕ್ಚುಲಿ ನನಗೆ ನೈಟ್ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಕೋಲ್ಡ್ ಆಗುತ್ತೆ, ಬಟ್ ಇವತ್ತು ನನಗೆ ಫೇಸೆಲ್ಲ ಸ್ವಲ್ಪ ಬರ್ನಿಂಗ್ ಫೀಲ್ ಆಗ್ತಾ ಇರೋದ್ರಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ನಾವು ಹೇಗೆ ಇದ್ದರೂ ನಮ್ಮನ್ನು ನಾವು ಕೇರ್ ಮಾಡೋದ್ರಿಂದ, ನಮ್ಮನ್ನು ನಾವು pampering ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರೋ ಕಾನ್ಫಿಡೆಂಟ್ ಲೆವೆಲ್ ತುಂಬಾ ಹೆಚ್ಚಾಗುತ್ತೆ. ಅದನ್ನು ನಾನು ತುಂಬ ನೋಡಿದ್ದೀನಿ. ಲೈಫಲ್ಲಿ ನಾವೇನೇ ಮಾಡಬೇಕಂದ್ರೂ ಕಾನ್ಫಿಡೆಂಟು ತುಂಬ ಇಂಪಾರ್ಟೆಂಟು. ನಮಗೆ ನಮ್ಮ ಮೇಲೆ ಕಾನ್ಫಿಡೆಂಟ್ ಇಲ್ಲಾಂದರೆ ನಾವೇನೂ ಮಾಡೋಕ್ಕಾಗಲ್ಲ, ನಾವೇನೂ ಅಚೀವ್ ಮಾಡೋಕ್ಕಾಗಲ್ಲ. ನನ್ನ ಪ್ರಕಾರ ಕಾನ್ಫಿಡೆಂಟ್ ಅಂದರೆ ಫಸ್ಟ್ಲಿ ನಮಗೆ ನಾವು ಚೆನ್ನಾಗಿ ಕಾಣಿಸ್ತಾ ಇರುವಾಗ ಬರೋ ಒಂದು ಕಾನ್ಫಿಡೆಂಟ್ಲೆ main and basic confident, that is very important. ಅದು ನಮ್ಮ ಕಾನ್ಫಿಡೆಂಟ್ ಲೆವೆಲ್ನ ಇನ್ನೂ ಬೂಸ್ಟಪ್ ಮಾಡುತ್ತೆ. ಸೊ ಫಸ್ಟ್ಲಿ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕು, ನಾವು ಚೆನ್ನಾಗಿ ಕಾಣೋ ಥರ ನಮ್ಮನ್ನ pampering ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಇದು ನಾನು ಪರ್ಸ್ನಲಿ ಫೀಲ್ ಮಾಡಿರೋದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸಲೂನ್ಗೆ ಹೋಗಬೇಕು, ಫೇಶಿಯಲ್ಲೇ ಮಾಡಿಸ್ಬೇಕು, ವ್ಯಾಕ್ಸಿಂಗೇ ಮಾಡಿಸ್ಬೇಕು ಆ್ಯಂಡ್ ಮೆನಿಕ್ಯೂರೇ ಮಾಡಿಸ್ಬೇಕು, ಇಲ್ಲ ಹೇರ್ ಸ್ಟ್ರೈಟ್ನಿಂಗೇ ಮಾಡಿಸ್ಕೊಬೇಕು, ಹೇರ್ ಸ್ಪಾನೇ ತೊಗೋಬೇಕು, ಅದರಿಂದನೇ ನಮ್ಮ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ಅದ್ರ ಮಾಡಿಸಿದ್ರೇ ನಾವು ಚೆನ್ನಾಗಿ ಕಾಣೋದು ಅಂತ ಏನಿಲ್ಲ. ನಮ್ಮಿಂದ ಎಷ್ಟಾಗುತ್ತೋ ಅಂದರೆ ನಮ್ಮ ಬಜೆಟ್ ತಕ್ಕನಂಗೆ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಷ್ಟೇ. ಅದಕ್ಕೆ ಅಂತಲೇ ಇಲ್ಲದೇ ಇದ್ರೂ ನಾವು ಮಾಡೋಕೆ ಹೋಗಬಾರ್ದು. ನಮ್ಮಿಂದ ಏನಾಗುತ್ತೋ ಮನೇಲೇ ಸಿಗೋವಂಥದ್ರಲ್ಲಿ ಹೋಮ್ ರೆಮಿಡೀಸ್ಗಳನ್ನ ಕಲ್ತ್ಕೊಂಡು ಅದನ್ನು ಟ್ರೈ ಮಾಡ್ಬೋದು. ಡೈಲಿ ಏನು ಮಸಾಜ್ ಮಾಡ್ಕೊಳಕ್ಕೆ ಹೋಗಲ್ಲ, ಆಲ್ಟರ್ನೇಟ್ ಡೇಸಲ್ಲಿ ನಾನು ಮಸಾಜ್ ಮಾಡ್ಕೊತೀನಿ. ಡೈಲಿ ಮಾಡೋಕ್ಕೂ ನಂಗೆ ಟೈಮ್ ಇರೋಲ್ಲ. ಒಂದು ದಿವಸ ಮಾಡಿದ್ರೆ ಇನ್ನೊಂದು ದಿವಸ ಬೇರೆ ಏನೋ ಕೆಲಸದಲ್ಲಿ ನಾನು ಬ್ಯುಸಿಯಾಗಿ ಮರ್ತೇ ಹೋಗ್ಬಿಡ್ತೀನಿ. ಸೊ ನಾನೇ ಆಲ್ಟರ್ನೇಟ್, ಇವತ್ತಿಲ್ಲ ನಾಳೆ ಮಾಡ್ಕೋಬೇಕು, ಇಲ್ಲ ನೆನ್ನೆ ಮಾಡಿದ್ದೆ ಇವತ್ತು ಮಾಡಬಾರ್ದು, ಆ ಥರ. ಇಲ್ಲಾಂದರೆ ನಂಗೆ ಡೈಲಿ ಮಾಡಬೇಕಂದ್ರೂ ನಾನು ಮಾಡ್ಕೊಂಬಿಡ್ತೀನಿ. ಡೈಲಿ ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು, ಮಗು ನೋಡ್ಕೊಳ್ಳೋದು ಅದು ಯಾವಾಗಲೂ ಇದ್ದೇ ಇರುತ್ತೆ. ಸೊ ಈ ಬ್ಯುಸಿನಲ್ಲಿ ನಮ್ಮನ್ನು ನಾವು ಮರ್ತೋಗ್ಬಾರ್ದು. ಅಟ್ಲೀಸ್ಟ್ ನಮ್ಮ ಕೈಲಿ ಯಾವಾಗ ಆಗುತ್ತೋ ಆವಾಗಾದರೂ ನಮ್ಮನ್ನ ನಾವು ಕೇರ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವೇ ನೋಡ್ಬೋದು ಇವಾಗ ಎಷ್ಟು ಫ್ರೆಶ್ ಆಗಿ, ಎಷ್ಟು ಕ್ಲೀನಾಗಿ ನನ್ನ ಫೇಸ್ ಕಾಣಿಸ್ತಾ ಇದೆ ಅಂತ. ನನಗಂತೂ ನನ್ನ ಫೇಸ್ ತುಂಬ ಫ್ರೆಶ್ ಆಗಿ ಆ್ಯಂಡ್ ತುಂಬ ಕ್ಲೆನ್ಸಿ ಆಗಿದೆ ಅನ್ನೋ ಅಷ್ಟು ಫೀಲ್ ಆಗ್ತಾಯಿತ್ತು ನನಗೆ. ಅದಾದಮೇಲೆ ಆ್ಯಸ್ ಯೂಶುವಲ್ ನೈಟು ನಾನು ಡ್ರೈ ಫ್ರೂಟ್ಸ್ನ ನೆನೆಸಿಡ್ಬೇಕಂತ ಹೇಳಿ ನೆನೆಸಿಡ್ತಾ ಇದ್ದೀನಿ. ಮೇಯ್ನಾಗಿ ನಾವೇನು ಮಾಡಬೇಕಂದ್ರೆ, ಈ ದ್ರಾಕ್ಷಿಗಳು ಅಂದರೆ ಆಲ್ಮೋಸ್ಟ್ Dry fruits ಎಲ್ಲ ಬಿಸಿಲಲ್ಲಿ ಒಣಗಿಸಿರ್ತಾರೆ. ಸೊ ಆ ಡಸ್ಟ್ ಎಲ್ಲ ಅದ್ರ ಮೇಲೆ ಕೂತಿರುತ್ತೆ. ಸೊ ನಾವು ಮರಿದೇನೆ ನಾವೇನೇ ನೆನೆಸಿದ್ರು ಅದನ್ನು ಫಸ್ಟು ವಾಶ್ ಮಾಡಿನೇ ಅದನ್ನು ನಾವು ನೀರು ಹಾಕಿ ನೆನೆಸಿಡ್ಬೇಕಾಗುತ್ತೆ. ನೆನೆಸಿಟ್ಟ ನೀರನ್ನ ಕುಡಿಬೇಕು ಅಂದಿದ್ರೆ ಮಾತ್ರನೇ ನಾವು ತೊಳೆಯೋ ನೆಸೆಸಿಟಿ ಇರುತ್ತೆ, ಅದರ್ವೈಸ್ ಅದರ ಅವಶ್ಯಕತೆ ಏನಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.